Hello friends, ಎಲ್ಲರಿಗೂ ನಮಸ್ಕಾರಗಳು. ಸೈಗಾಯತ್ರಿ ಬೈ ಸೈಕಿರನ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನಾನು ಈ ಒಂದು ವಿಡಿಯೋದಲ್ಲಿ ಸಂಕ್ರಾಂತಿ ಹಬ್ಬ ಯಾವಾಗ ಸಂಪೂರ್ಣವಾದ ಒಂದು ಪೂಜಾ ವಿಧಾನ, ಹಾಗೆ ದಿನನಿತ್ಯದ ಕಲಸವನ್ನು ಯಾವ ರೀತಿ ಬದಲಾವಣೆ ಮಾಡಬೇಕು, ಹಾಗೆ ಕಾಯನ್ನು ಸಹ ಯಾವ ರೀತಿ ಬದಲಾಯಿಸಬೇಕಂತ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ಮೊದಲು ನಮಗೆ ಸಂಕ್ರಾಂತಿ ಹಬ್ಬ ಯಾವಾಗ ಅಂತ ತಿಳಿಸ್ಕೊಟ್ಬಿಡ್ತೀನಿ. ಈ ಸಂಕ್ರಾಂತಿ ಹಬ್ಬ ನಮಗೆ ಒಂದು ಪ್ರತಿ ವರ್ಷ ಸಹ ಜನವರಿ 14 ಇಲ್ಲವ 15ನೇ ತಾರೀಕಿಗೆ ಬರುವಂಥದ್ದು. ನಮಗೆ ಸೂರ್ಯ ಉತ್ತರಾಯಣ ಕಾಲಕ್ಕೆ ವಾಲ್ತಾನೆ ಈ ದಿನದಂದು. ಸೊ ಸೂರ್ಯ ಮಕರ ರಾಶಿಗೆ ಪ್ರವೇಶ ಮಾಡಿದಂತೆ ನಮಗೆ ಮಕರ ಸಂಕ್ರಮಣ ಪ್ರಾರಂಭವಾಗ್ತದೆ. ಈ ಸಲ ಮಕರ ಸಂಕ್ರಮಣ ಇರುವಂಥದ್ದು ಜನವರಿ 14ನೇ ತಾರೀಕು ಮಂಗಳವಾರ ಆಚರಣೆ ಮಾಡ್ತೀವಿ. ಸೊ ಇದರ ಒಂದು ಪೂಜಾ ವಿಧಾನ ನೋಡೋಣಂತೆ. ಸಾಂಪ್ರದಾಯಿಕವಾಗಿ ಮನೆಯಲ್ಲಿ ಯಾವ ರೀತಿ ಆಚರಣೆ ಮಾಡಬೇಕಂತ. ಹಳ್ಳಿಗಳಲ್ಲಿ ಇದನ್ನು ತುಂಬ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಆದರೆ ದೇವರ ಪೂಜೆ ನಾವು ಸಿಂಪಲಾಗಿ ಮಾಡಿಕೊಳ್ಳುವುದು ತುಂಬ ಒಳ್ಳೆಯದು. ಯಾಕಂದರೆ ಇದು ನಮ್ಮ ಮನೆ ದೇವರ ಪೂಜೆ ಆಗಿರುವಂಥದ್ದು. ಯಾವ ರೀತಿ ಮಾಡಬೇಕು ಅನ್ನೋದಾದರೆ, ಹಾಗೆ ಈ ಕಲಸದ ಕಾಯಿ ಕಲಸವನ್ನು ಯಾವ ರೀತಿ ಬದಲಾವಣೆ ಮಾಡುವುದು ಅದು ನಮಗೆ ಒಂದು ಈ ವಿಡಿಯೋವಿನ ಎಂಡ್ನಲ್ಲಿ ತಿಳಿಸ್ಕೊಡ್ತೀನಿ. ಮೊದಲು ಕಲಸ ಸ್ಥಾಪನೆ ನೋಡೋಣಂತೆ. ಒಂದು ಮನೆ ಮೇಲೆ ನಾನು ಒಂದು ಕಲಸವನ್ನು ಪ್ರತಿಷ್ಠಾಪನೆ ಮಾಡಲಿಕ್ಕೆ ಅಂತ ರಂಗೋಲಿನ ಹಾಕಿಕೊಂಡಿದ್ದೇನೆ. ಈಗಾಗಲೇ ಅದು ರಂಗೋಲಿ ನಮಗೆ ತಿಳಿಸ್ಕೊಟ್ಟಿದ್ದೇನೆ. ಹಾಗೆ ಕೆಲವೊಂದು ರಂಗೋಲಿಗಳನ್ನು ಸಹ ನಾನು ಹಾಕಿಕೊಂಡಿದ್ದೇನೆ. ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಫೋಟೋವನ್ನು ಇಟ್ಟಿದ್ದೇನೆ. ನಿಮ್ಮ ಮನೆ ದೇವರ ಫೋಟೋವನ್ನೇ ಇಟ್ಟು ನೀವು ಪೂಜೆಯನ್ನು ಮಾಡಿಕೊಳ್ಳಿ. ಹಾಗೆ ಅದಕ್ಕೆ ನಾನು ಗೆಜ್ಜೆ ವಸ್ತ್ರವನ್ನು ಸಹ ಹಾಕಿದ್ದೇನೆ. ಹಾಗೆ ಒಂದು ಪ್ಲೇಟ್ ಮೇಲೆ 7 ಹಿಡಿ ಅಕ್ಕಿಯನ್ನು ಹಾಕಿಕೊಂಡಿದ್ದೇನೆ. ಅದ್ರ ಮೇಲೆ 2 ವೀಳ್ಯದೆಲೆ ಮೇಲೆ 5 ಕಟ್ಟುಗಳು ಹಾಗೆ ಶ್ರೀಗಂಧ ಅರಿಶಿನ ಕುಂಕುಮವನ್ನು ಹಚ್ಚಿ ಅಕ್ಷತೆಯನ್ನು ಹಾಕಿ ಒಂದು ಕಲಸದವರೆಗೆ ನೀರನ್ನು ಹಾಕಿ ಅರಿಶಿನ ಕುಂಕುಮ ಗಂಗಾಜಲ 5 ರುಪೀಸ್ ಅಥವಾ ಬೆಳ್ಳಿ ನಾಣ್ಯ ಹೂ ಮತ್ತು ಅಕ್ಷತೆ ಸಂಕಲ್ಪ ಮಾಡಿಕೊಂಡು ಅದರೊಳಗೆ ಹಾಕಿ ಚೆನ್ನಾಗಿರುವಂಥ ಒಂದು 5 ವೀಳ್ಯದೆಲೆ ಇಟ್ಟು ಹೊಸದಾದ ಕಾಯಿಯನ್ನು ಇಟ್ಟು ನೀವು ಪೂಜೆ ಮಾಡಬೇಕಾಗಿರುತ್ತದೆ. ಹಳೆಯಾದ ಕಾಯಿಯನ್ನು ಏನು ಮಾಡಬೇಕಂತ ತಿಳಿಸ್ಕೊಡ್ತೀನಿ. ಹೊಸದಾದ ಕಾಯಿಯನ್ನು ಇರಬೇಕು. ಅದಕ್ಕೆ ನಿಮ್ಮ ಮನೆ ದೇವರ ಒಂದು ಚಿತ್ರವನ್ನು ಬರೆದು ನೀವು ಅದನ್ನು ಇಟ್ಟು ಎಲ್ಲೆಲ್ಲ ಗೆಜ್ಜೆ ವಸ್ತ್ರವನ್ನು ಹಾಕಿ ಹೂಗಳಿಂದ ಅಲಂಕಾರ ಮಾಡಿ. ಹಾಗೆ ಕಳಶದ ಮುಂದೆ ಒಂದು ಡಜನ್ ಬಳೆಯನ್ನು ಸಹ ನೀವು ಇಡಬೇಕಾಗಿರುತ್ತದೆ ಹಬ್ಬ ಆಗಿರೋದ್ರಿಂದ. ಹಾಗೆ ಕಳಶಕ್ಕೆ ನೀವು ಅರಿಶಿನ ಕೊಂಬಿನ ಮಾಡುವಂಥ ಮಾಂಗಲ್ಯವನ್ನು ಸಹ ನೀವು ಹಾಕಬೇಕಾಗಿರುತ್ತದೆ. ಹಾಗೆ ಮುಖಪರ್ವ ಇರುವಂಥ ಪದ್ಧತಿ ಇದ್ದರೆ ಅದನ್ನು ಸಹ ಇಟ್ಟು ನೀವು ಪೂಜೆಯನ್ನು ಮಾಡ್ಕೋಬಹುದು. ಹಾಗೆ ಕಳಶದ ಮುಂಭಾಗದಲ್ಲಿ ನಮ್ಮ ಮನೆ ದೇವರ ವಿಗ್ರಹವನ್ನು ಸಹ ಇಟ್ಟು ನೀವು ಪೂಜೆ ಮಾಡಬೇಕಾಗಿರುತ್ತದೆ. ನಮ್ಮ ಮನೆ ದೇವರು ಅಮ್ಮನವರಾಗಿರೋದ್ರಿಂದ ಅಮ್ಮನವರ ವಿಗ್ರಹವನ್ನು ಸಹ ನಾನು ಇಟ್ಟಿದ್ದೇನೆ. ಹಾಗೆ ಅದು ದೀಪವನ್ನು ಸಹ ಹಚ್ಚಿಟ್ಟಿದ್ದೇನೆ.
ಹಾಗೆ ನಮ್ಮ ಮನೆ ದೇವರಿಗೆ ಅಂತ ಸಂಕಲ್ಪ ಮಾಡಿಕೊಂಡು ಎರಡು ತುಪ್ಪದ ದೀಪವನ್ನು ಸಹ ನಾವು ಹಚ್ಚಿಡಬೇಕು. ಸೊ ಅದನ್ನು ಸಹ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಪ್ರಸಾದಕ್ಕೆ ಅನ್ನೋದಾದರೆ ಪೊಂಗಲ್ ಮಾಡಿದ್ದೇನೆ. ಈ ಸಂಕ್ರಾಂತಿ ಅಂದರೆ ಪೊಂಗಲ್ ಅಲ್ವಾ, ಅದಕ್ಕೆ ಸಿಹಿ ಪೊಂಗಲ್ ಮಾಡಿದ್ದೇನೆ. ಸಿಹಿ ಪೊಂಗಲನ್ನು ಮಾಡಿ ನಂತರ ಕೆಂಪಾರತಿಯನ್ನು ಸಹ ನೀವು ಸಿದ್ಧತೆ ಮಾಡಿಕೊಂಡು ಇಟ್ಟಿದ್ದೇನೆ. ಈ ಕೆಂಪಾರತಿ ನೀವು ನಿಮ್ಮ ಮನೆ ದೇವರಿಗೆ ನೀವು ಮಾಡುವಂಥದ್ದು ರಾತ್ರಿ ಸಮಯದಲ್ಲಿ. ನಿಮ್ಮ ಮನೆ ದೇವರು ಒಂದು ವೇಳೆ ಬೇರೆ ದೇವರಾಗಿದ್ದರೆ ನೀವು ಇದನ್ನು ಮಾಡುವುದು ಬೇಡ. ಒಂದು ವೇಳೆ ನಾನು ಅಮ್ಮನವರಾಗಿದ್ದರಿಂದ ಮಾಡ್ತಾ ಇದ್ದೇನೆ. ಮತ್ತು ಎಳ್ಳು ಬೆಲ್ಲ ಅಷ್ಟನ್ನು ಸಹ ಇರಬೇಕು. ಸಕ್ಕರೆ ಅಚ್ಚು ಹಾಗೆ ಅದರಲ್ಲಿ ನಾವು 5 ರೀತಿಯ ಒಂದು ಪದಾರ್ಥಗಳನ್ನು ಹಾಕಿರ್ತೇವೆ. ಎಳ್ಳು, ಕೊಬ್ಬರಿ, ಬೆಲ್ಲ, ಹುರುಗಡಲೆ ಮತ್ತು ಕಡಲೆಕಾಯಿ ಬೀಜ ಅಷ್ಟನ್ನು ನಾವು ಹಾಕಿರ್ತೀವಲ್ವ, ಅದಕ್ಕೆ ನಾವು ಅದನ್ನು ಮೊದಲು ನಮ್ಮ ಮನೆ ದೇವರಿಗೆ ಇಟ್ಟು ಪೂಜೆ ಮಾಡಿಕೊಂಡು ನಂತರದಲ್ಲಿ ಎಲೆ ಬೀರಲು ಪ್ರಾರಂಭ ಮಾಡಬೇಕು. ಹಾಗೆ ಹಣ್ಣುಗಳನ್ನು ಸಹ ಇಟ್ಟಿದ್ದೇನೆ. 2-3 ರೀತಿಯ ಹಣ್ಣುಗಳು, ತಾಂಬೂಲ, ಎಲೆ ಅಡಿಕೆ ದಕ್ಷಿಣೆ, ಹಾಗೆ ಒಂದು ಕಿತ್ಲೆ ಹಣ್ಣನ್ನು ಇಟ್ಟಿದ್ದೇನೆ. ಹಾಗೆ ಒಂದು ಅಖಂಡ ದೀಪಾರಾಧನೆಯನ್ನು ಸಹ ತಿಳಿಸ್ಕೊಡ್ತಾ ಇದ್ದೇನೆ. ಎಳ್ಳೆಣ್ಣೆಯನ್ನು ಹಾಕಿ ನೀವು ಒಂದು ದಿವಸ ಪೂರ್ತಿ ನೀವು ಅದು ಅಖಂಡ ದೀಪಾರಾಧನೆ ಮಾಡಿದರೆ ತುಂಬಾ ಒಂದು ಒಳ್ಳೆಯದು. ಹಾಗೆ ಒಂದು ಮಡಿಕೆಯಲ್ಲಿ ಲಕ್ಷ್ಮಿಗೆ ಇಷ್ಟವಾದ ಎಲ್ಲ ವಸ್ತುಗಳನ್ನು ಹಾಕಿ ಒಂದು ಪಕ್ಕದಲ್ಲಿ ಇಟ್ಟಿದ್ದೇನೆ. ಹಾಗೆ ಒಂದು ಕಾಯನ್ನು ಸಹ ನೀವು ಸಂಕಲ್ಪ ಮಾಡಿಕೊಂಡು ಅಮ್ಮನವ್ರ ಮುಂದೆ ಇಟ್ಟಿರಬೇಕು. ಮತ್ತು ನೀವು ನಿಮ್ಮ ಮನೆ ದೇವರಿಗೆ ದಿನನಿತ್ಯ ನೀವು ಯಾವ ದೀಪವನ್ನು ನೀವು ಹಚ್ಚಿರ್ತೀರೋ, ಕಾಮಾಕ್ಷಿ ದೀಪ ಆಗಿರ್ಬೋದು, ಆ ದೀಪವನ್ನು ನೀವು ಹಚ್ಚಿರಬೇಕು. ನಿಮ್ಮ ಮನೆ ದೇವರಿಗೆ ಒಟ್ಟಾರೆ ನೀವು ಯಾವ ರೀತಿ ಪೂಜೆ ಮಾಡ್ಕೊಳ್ತೀರೋ ಪ್ರತಿ ದಿವಸ ಸಹ ಅದೇ ರೀತಿಯೇ ಮಾಡುವಂಥದ್ದು. ಸ್ಪೆಷಲ್ ಅಂದರೆ ಕಲಶ ಸ್ಥಾಪನೆ ಮತ್ತು ಈ ಪೊಂಗಲ್ ನಾವು ಪ್ರಸಾದ ರೂಪವಾಗಿ ಇರುವಂಥದ್ದು. ಮತ್ತು ಎಳ್ಳು ಬೆಲ್ಲ, ಕಬ್ಬನ್ನು ಸಿಕ್ಕಿದ್ರೆ ಕಬ್ಬನ್ನು ಸಹ ನೀವು ಇಟ್ಟು ನೀವು ಪೂಜೆ ಮಾಡಿಕೊಳ್ಳೋದನ್ನು ಮರೆಯಬೇಡಿ. ಹಾಗೆ ಗಣೇಶನ ಪೂಜೆ ನೀವು ನೋಡ್ತಾ ಇರ್ಬೋದು, ಕಲಶದ ಪಕ್ಕದಲ್ಲಿ ಗಣೇಶನನ್ನು ಸಹ ಇಟ್ಟಿದ್ದೆ. ಒಂದು ಪ್ಲೇಟ್ ಮೇಲೆ ಎರಡು ವಿಳೆದೆಲೆ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ಅಕ್ಷತೆಯನ್ನು ಹಾಕಿ ಗಣೇಶನ ಪ್ರತಿಷ್ಠಾಪನೆ ಮಾಡಿಕೊಂಡು ಎರಡೆಲೆ ಗೆಜ್ಜೆ ವಸ್ತ್ರವನ್ನು ಸಹ ಹಾಕಿದ್ದೇನೆ. ನಂತರ ನಾವು ಕುಂಕುಮಾರ್ಚನೆಯನ್ನು ಮಾಡ್ಕೋಬೇಕು. ಊದಿನ ಕಡ್ಡಿಯನ್ನು ಬೆಳಗ್ಗೆ ಸಾಂಬ್ರಾಣಿ ಧೂಪವನ್ನು ಹಾಕಿ ನಾವು ಕುಂಕುಮಾರ್ಚನೆ ಮಾಡ್ಕೋಬೇಕು. ನಮ್ಮ ಮನೆ ದೇವರ ಅಷ್ಟೋತ್ತರವನ್ನು ಹೇಳ್ಕೊಂಡು ನಾವು ಕುಂಕುಮಾರ್ಚನೆ ಮಾಡಿ ಕಾಯನ್ನು ಒಡೆದು ಮಂಗಳಾರತಿಯನ್ನು ಮಾಡಬೇಕಾಗಿರುತ್ತೆ. ಮಂಗಳಾರತಿ ಎಲ್ಲ ಆಗಿದ ನಂತರ ತೀರ್ಥವನ್ನು ಪ್ರೋಕ್ಷಣೆ ಮಾಡಿ ಪೂಜೆ ಎಲ್ಲ ಸಮಾಪ್ತಿ ಮಾಡಬೇಕು. ಇಷ್ಟು ನೀವು ಬೆಳಿಗ್ಗೆ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಿಕೊಳ್ಳುವಂಥದ್ದು. ಹಾಗೆ ರಾತ್ರಿ ಸಮಯದಲ್ಲಿ ನೀವು ಕೆಂಪಾರ್ಚನೆ ಮಾಡುವಂಥದ್ದು, ಇದು ಎಲ್ಲರೂ ಸಹ ಮಾಡುವಂಥದ್ದಲ್ಲ, ನಾನು ಮಾಡ್ತೇನೆ. ಆದ್ದರಿಂದ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೇನೆ. ಕೆಂಪಾರ್ತನೆ ಮಾಡಿ ಅಮ್ಮನವರಿಗೆ ಸ್ವಲ್ಪ ಮಟ್ಟಿಗೆ ಅದನ್ನು ನೀವು ಹಚ್ಚಿ, ನೀವು ಮಂಗಳವಾರ ಈ ಕಳಸವನ್ನು ಇಟ್ಟಿರ್ತೀರಲ್ವ, ಬುಧವಾರ ಮತ್ತೊಮ್ಮೆ ನೀವು ಅದನ್ನು ತೆಗೆದು ಮತ್ತೊಮ್ಮೆ ನೀವು ಅಮಾವಾಸ್ಯೆಗೆ ಇಟ್ಟಿದ್ದ ಕಾಯನ್ನು ಇಟ್ಟು ನೀವು ಪೂಜೆ ಮಾಡಬೇಕಾಗುತ್ತದೆ. ಕಾಯಿಯ ಬದಲಾವಣೆ ಹಾಗೆ ಕಳಸದ ಬದಲಾವಣೆ ಯಾವ ರೀತಿ ಮಾಡಬೇಕಂದ್ರೆ, ನೀವು ಸೋಮವಾರ ಹುಣ್ಣಿಮೆ ದಿವಸ ಕಳಸವನ್ನು ಸ್ಥಾಪನೆ ಮಾಡಿ ಅಮಾವಾಸ್ಯೆಗೆ ಇಟ್ಟಿದ್ದ ಕಾಯನ್ನೇ ಇಟ್ಟು ಪೂಜೆ ಮಾಡಿರ್ತೀರಲ್ವ, ಮತ್ತು ನೀವು ಮಂಗಳವಾರ ಅದನ್ನು ತೆಗೆದು ಮತ್ತೊಂದು ಸಲ ಶುದ್ಧಿ ಮಾಡಿಕೊಂಡು ಕಳಸವನ್ನು ನಾನು ಹೇಳ್ಕೊಡ್ತಿರುವಂಥ ಒಂದು ವಿಧಾನದಲ್ಲಿ ಸ್ಥಾಪನೆ ಮಾಡಿ ಹೊಸ ಕಾಯನ್ನೇ ಇಟ್ಟು ನೀವು ಸ್ಥಾಪನೆ ಮಾಡಬೇಕಾಗುತ್ತೆ. ಯಾಕಂದರೆ ನಮ್ಮ ಹಬ್ಬ ಆಗಿರ್ತದಲ್ವ, ಅದಕ್ಕೆ ನಾವು ಹೊಸ ಕಾಯನ್ನು ಇಟ್ಟು ಪೂಜೆ ಮಾಡಬೇಕಾಗಿರುತ್ತದೆ. ನಂತರದಲ್ಲಿ ಬುಧವಾರ ಆ ಕಾಯನ್ನು ತೆಗೆದು, ಸಂಕ್ರಾಂತಿ ಹಬ್ಬಕ್ಕೆ ಇಟ್ಟಿರುವಂಥ ಒಂದು ಕಾಯನ್ನು ತೆಗೆದು ಅಮಾವಾಸ್ಯೆಗೆ ಇಟ್ಟಿದ್ದ ಕಾಯನ್ನೇ ಇಟ್ಟು ನಾವು ಮುಂದೆ ಒಂದು ನಮಗೆ ಅವರಾತ್ರಿ ಅಮಾವಾಸ್ಯೆ ಬರ್ತದೆ, ಅಲ್ಲಿ ತನಕ ನಾವು ಹೋದ ಅಮಾವಾಸ್ಯೆಗೆ ಇಟ್ಟಿದ್ದ ಎಲ್ಲ ಅಮಾವಾಸ್ಯೆಗೇನೆ ಇಟ್ಟಿದ್ದ ಕಾಯನ್ನು ನಾವು ಮುಂದೆ ಒರೆಸ್ಕೊಂಡು ಹೋಗಬೇಕು. ಹಾಗೆ ಅದು ಸಂಕ್ರಮಣಕ್ಕೆ ಇಟ್ಟಿರುವಂಥ ಕಾಯನ್ನು ನೀವು ಒಂದು ಸ್ವೀಟ್ ಮಾಡಿ ಮತ್ತೆ ಏನು ಸಹ ಮಾಡಲು ಹೋಗಬೇಡಿ. ಇಷ್ಟು ನೀವು ತಿಳಿದುಕೊಳ್ಳುವಂಥದ್ದು. ನೋಡಲ್ಲ ಫ್ರೆಂಡ್ಸ್, ನಮಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸಂಕ್ರಾಂತಿ ಹಬ್ಬ ಯಾವಾಗ ಸಂಪೂರ್ಣವಾದ ಒಂದು ಪೂಜಾ ವಿಧಾನ ಮತ್ತು ಕಳಸ ಅಂದರೆ ಕಾಯಿ ಹಾಗೆ ತೆಂಗಿನಕಾಯಿ ಕಳಸವನ್ನು ಯಾವ ರೀತಿ ಬದಲಾವಣೆ ಮಾಡಬೇಕು ಅಂತ ಸಹ ತಿಳಿಸ್ಕೊಟ್ಟಿದ್ದೀನಿ. ಇದು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್ ನನಗೊಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.